ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಮತ್ತು ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮ ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ಚಂದ್ರಗ್ರಹಣ ಹೋಳಿ ಮೇ ಹೋಳಿ ಹುಣ್ಣಿಮೆಯ ದಿನ ಇದೇ ಮಾರ್ಚ್ ಹದಿನಾಲ್ಕಕ್ಕೆ ಹೋಳಿ ಹುಣ್ಣಿಮೆ ಇದೆ. ಆ ದಿನವೇ ಖಗ್ರಾಸ ಚಂದ್ರಗ್ರಹಣ ಇದೆ. ಇದು ಒಳ್ಳೆಯದ ಕೆಟ್ಟದ್ದ? ಯಾವ ರಾಶಿಗೆ ಜಾಗ್ರತೆ, ಯಾವ ರಾಶಿಯವರಿಗೆ ಶುಭವನ್ನ ಹೊತ್ತು ತಂದಿದೆ? ಆ ಚಂದ್ರಗ್ರಹಣದ ದಿನ ಅಪ್ಪಿ ತಪ್ಪಿಯೂ ಕೂಡ ಈ ಒಂದು ಕೆಲಸವನ್ನ ಮಾಡಬೇಡಿ ವೀಕ್ಷಕರೇ. ದಯಮಾಡಿ ನಾನು ನಿಮಗೆ ಕೈ ಮುಗಿದು ರಿಕ್ವೆಸ್ಟ್ ಮಾಡ್ಕೋತೀನಿ. ತುಂಬಾ ಅಂದ್ರೆ ತುಂಬಾ ಕೆಟ್ಟ ಫಲ ಕೊಡುತ್ತೆ. ಹಾಗಾಗಿ ಈ ಸಂಚಿಕೆಯನ್ನ ಪೂರ್ತಿ ನೋಡಿ. ಆ ಸ ಈ ಸಂಚಿಕೆಯನ್ನ ನೋಡೋದಕ್ಕಿಂತ ಮುಂಚಿತವಾಗಿ ಈಗಲೇ ನೀವೇನಾದ್ರೂ ಹೊಸ ವೀಕ್ಷಕರಾಗಿದ್ರೆ ದಯಮಾಡಿ jeeth media network ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವಂತಹ ರೆಡ್ ಬೆಲ್ ಐಕಾನ್ ಅನ್ನ ಒತ್ತಿಬಿಟ್ಟು ಅದರಲ್ಲಿ ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೂ ಮರಿಬೇಡಿ. ಹಾಗೆ ಈ ಸಂಚಿಕೆಯ ಕೆಳಗಡೆ, ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ನಮ್ಮ ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡಿ. ಯಾಕೆಂದ್ರೆ ಯಾವೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತೀರಾ ಅಂತ ವೀಕ್ಷಕರುಗಳನ್ನ ಗುರುತಿಸಿ ನಾವು ತಿಂಗಳ ಕೊನೆಗೆ ಗಿವ್ ಅವೇ ಪ್ರೈಸ್ ಅನ್ನ ಕೊಡ್ತೀವಿ. ಮೊದಲನೆಯ ವೀಕ್ಷಕರಿಗೆ ಮೊಬೈಲ್ ಫೋನ್ ಬಹುಮಾನ ಹೋಗುತ್ತೆ. ಇನ್ನುಳಿದ ಎಂಟರಿಂದ ಒಂಬತ್ತು ವೀಕ್ಷಕರಿಗೆ ಅತೀ ಬೆಲೆ ಬಾಳುವಂತಹ ಲಕ್ಷ್ಮೀ ಆಕರ್ಷಣೆಯ ಬೇರು, ಹಣವನ್ನ ಮ್ಯಾಗ್ನೆಟ್ ತರ ಎಳೆಯುವಂತಹ ಬೇರು ಉಡುಗೊರೆಯಾಗಿ ಸಿಗುತ್ತೆ. ನೀವು ಈ ಅದೃಷ್ಟಶಾಲಿ ವಿಜೇತರಲ್ಲಿ ಒಬ್ಬರಾಗ್ಬೇಕು ಅಂದ್ರೆ ಈಗಲೇ ಈಗಲೇ ಹೆಚ್ಚು ಹೆಚ್ಚು ಕಮೆಂಟ್ ಮಾಡಿ. ದಕ್ಷಿಣ ಭಾರತದಲ್ಲಿ ಅತ್ಯಂತ ಖ್ಯಾತ ಪ್ರಸಿದ್ಧ ದಕ್ಷಿಣ ಕಾಳಿಕಾ ಪೀಠ ಅನ್ನುವಂತಹ ದೇವಸ್ಥಾನ ಇದೆ ನೋಡಿ. ಈಗ ಅದನ್ನ ತೋರಿಸ್ತಾ ಇದ್ದೀನಿ. ಇಲ್ಲಿ ಯಾವುದೇ ರೀತಿಯ ಪರಿಹಾರ ಇರ್ಬೋದು, ಮದುವೆ ವಿಳಂಬ, ಸಂತಾನ ಇಲ್ಲದವರು, ಆರೋಗ್ಯ ಸಮಸ್ಯೆ, ವ್ಯಾಪಾರ ವ್ಯವಹಾರದಲ್ಲಿ ಅಡಚಣೆ ಅಡೆತಡೆ, ಜೀವನದಲ್ಲಿ ಯಾರಾದ್ರೂ ಏನಾದ್ರೂ ಮಾಡಿಸಿದ್ರೆ, ತೊಂದರೆ ಕೊಟ್ ತೊಂದರೆ ಕೊಟ್ಟಿದ್ರೆ ಇಲ್ಲಿ ಡಾಕ್ಟರ್ ಅರುಣ್ ಗುರುಜಿ ಅಂತ ಧರ್ಮದರ್ಶಿಗಳಿರ್ತಾರೆ. ಅವರ ನೇತೃತ್ವದಲ್ಲಿ ಒಂದು ವಿಶೇಷ ಪೂಜಾ ಕೈಂಕರ್ಯಗಳು ನಡೆಯುತ್ತೆ. ಇಲ್ಲಿಗೆ ದಯಮಾಡಿ ಒಂದ್ಸಲ ಈ ನಂಬರಿಗೆ ಫೋನ್ ಮಾಡಿ. ದಯಮಾಡಿ ಹುಣ್ಣಿಮೆಗೆ ಅಮಾವಾಸ್ಯೆಗೆ ವಿಶೇಷ ಯಾಗ ಯಜ್ಞ ಹೋಮಗಳು ನಡೀತಾ ಇರುತ್ತೆ. ಇಲ್ಲಿಗೆ ಭೇಟಿ ನೀಡಿ ನಿಮ್ಮ ಜೀವನದ ಸಾಕಷ್ಟು ಸಮಸ್ಯೆಗಳನ್ನ ಬಗೆಹರಿಸ್ಕೊಳ್ಬಹುದು. ದಯಮಾಡಿ ಸ್ಕ್ರೀನ್ ಶಾಟ್ ತೆಗೆದಿಟ್ಕೊಳ್ಳಿ, ನಂತರ ಫೋನ್ ಮಾಡಿ ನೀವು ಅಪಾಯಿಂಟ್ಮೆಂಟ್ ತಗೊಂಡು ಇಲ್ಲಿಗೆ ದೇವಸ್ಥಾನಕ್ಕೆ ಹೋಗಿ ಬನ್ನಿ. ತುಂಬಾ ಪವರ್ಫುಲ್ ದೇವಸ್ಥಾನ ಕೂಡ, ನಾನು ಕೂಡ ಆಗಾಗ ಹೋಗ್ತಾ ಇರ್ತೀನಿ. ತುಂಬಾ ಅಂದ್ರೆ ತುಂಬಾ ಪವರ್ಫುಲ್. ಇಲ್ಲಿ ಹೋದ್ರೆ ನಿಮ್ಮ ಜೀವನವೇ ಬದಲಾಗುವಂತಹ ಒಂದು ದೇವಸ್ಥಾನ ಅಂತ ಹೇಳ್ಬೋದು. ಬನ್ನಿ ವೀಕ್ಷಕರೇ, ಇವತ್ತಿನ ಸಂಚಿಕೆಯನ್ನ ಆರಂಭ ಮಾಡೋಣ. ಗ್ರಹಣ ಇದೆ ಮಾರ್ಚ್ ಹದಿನಾಲ್ಕನೇ ತಾರೀಕಿಗೆ ಚಂದ್ರಗ್ರಹಣ ಇದೆ.
ಈ ಚಂದ್ರಗ್ರಹಣ ನೋಡಿ, ವಿಶೇಷವಾಗಿ ಈ ಚಂದ್ರಗ್ರಹಣದ ಒಂದು ಅಂದ್ರೆ ಗ್ರಹಣದ ಹಿಂದಿನ ಒಂದು ಚಿಕ್ಕದಾದಂತಹ ಒಂದು ಸನ್ನಿವೇಶವನ್ನ, ಒಂದು ಕಥೆಯನ್ನ ತಿಳ್ಕೋಬೇಕು ನೀವು. ಈ ರಹಸ್ಯವನ್ನ ಇಲ್ಲಿಯವರೆಗೂ ನಿಮಗೆ ಯಾರು ಹೇಳಿರ್ಲಿಕ್ಕಿಲ್ಲ. ಯಾಕೆ ಅಂತಂದ್ರೆ ನೋಡಿ, ಸಮುದ್ರ ಮಂಥನದ ಸಮಯದಲ್ಲಿ ವೀಕ್ಷಕರ ಏನಾಗುತ್ತೆ, ದೇವತೆಗಳಿಗೆ ಮತ್ತೆ ರಾಕ್ಷಸರಿಗೆ ಒಂದು ಆ ಒಂದು ವಿಶೇಷವಾದಂತಹ ಅಮೃತ ಉದ್ಭವ ಆದಾಗ ಅದನ್ನ ಯಾರು ಸೇವಿಸ್ತಾರೆ ಅವರು ಅಜರಾಮರರು ಅಂತ ಗೊತ್ತಾದಾಗ ರಾಕ್ಷಸರು ಕೂಡ ದೇವತೆಗಳ ಹಿಂದೆ ಬಿದ್ದು ಅದನ್ನ ನಾವು ಸೇವನೆ ಮಾಡ್ತೀವಿ ಅಂತ ಹೇಳಿ ಅಲ್ಲಿ ಘೋರವಾದಂತಹ ಒಂದು ಜಟಾಪಟಿ ನಡೆಯುತ್ತೆ. ಆಗ ಏನಾಗುತ್ತೆ ಅಂದ್ರೆ ದೇವತೆಗಳು ಅದನ್ನ ವಿಶೇಷವಾಗಿ ಶ್ರೀಹರಿಯ ಒಂದು ಮೊರೆಯನ್ನ ಹೋಗ್ತಾರೆ. ಆಗ ಶ್ರೀಹರಿ ಮೋಹಿನಿಯ ರೂಪವನ್ನ ತಾಳಿ ಅಲ್ಲಿ ಬಂದು ನಿಂತಾಗ ಆ ರಾಕ್ಷಸರು ಮೋಹಿನಿಯ ಸೌಂದರ್ಯವನ್ನ ಕಂಡು ಬೆರಗಾಗ್ತಾರೆ. ಅಷ್ಟು ಸಮಯದಲ್ಲಿ ದೇವತೆಗಳು ಆ ಒಂದು ಅಮೃತವನ್ನ ಕುಡಿದ್ಬಿಟ್ಟು ಅಮೃತವನ್ನ ಒಂದು ಸಾ ಒಂದು ಗೆಲ್ಲುತ್ತಾರೆ. ಆದರೆ ಅದೇ ಸಮಯದಲ್ಲಿ ರಾಹು ಎಂಬುವ ರಾಕ್ಷಸ ದೇವತೆಗಳ ಒಂದು ರೂಪವನ್ನ ಧರಿಸಿ ಆಲ್ರೆಡಿ ಆತ ಒಂದು ಇದನ್ನು ಕುಡಿದ್ಬಿಟ್ಟಿರ್ತಾನೆ ಅಮೃತವನ್ನ. ಇದು ಸೂರ್ಯ ಮತ್ತು ಚಂದ್ರರಿಗೆ ಗೊತ್ತಾಗಿರುತ್ತೆ. ಅವ್ರೇನ್ ಮಾಡ್ತಾರೆ, ಶ್ರೀಹರಿಗೆ ಹೇಳ್ತಾರೆ, ನೋಡು ಆ ರಾಕ್ಷಸ ರಾಹು ಎಂಬ ರಾಕ್ಷಸ ಅಮೃತವನ್ನ ಕುಡಿದ್ಬಿಟ್ಟಿದ್ದಾನೆ ಅಂತ ಹೇಳಿ. ತಕ್ಷಣ ಶ್ರೀಹರಿಗೆ ಸಿಟ್ಟು ಬಂದು ತನ್ನ ಸುದರ್ಶನ ಚಕ್ರದಿಂದ ರಾಹುವಿನ ತಲೆಯನ್ನ ಕಟ್ ಮಾಡಿದಾಗ, ಅಂದ್ರೆ ಇಲ್ಲಿಗೆ ಅವನ ಶಿರ ಎಗರಿ ಹಾರಿಬಿಡುತ್ತೆ. ಆಗ ಅಲ್ಲಿಂದ ಏನಾಗುತ್ತೆ, ಆತ ರಾಹುಕೇತು ಅಂತ ಬೇರ್ಪಡ ಬೇರ್ಪಡ್ತಾನೆ. ಆದ್ರೂ ಕೂಡ ರಾಹು ಒಂದು ಆ ಒಂದು ಅಮೃತವನ್ನ ಕುಡಿದಿರೋದ್ರಿಂದ ಅವನಿಗೆ ವಿಶೇಷವಾದಂತಹ ಶಕ್ತಿ ಬರುತ್ತೆ. ಹಾಗಾಗಿ ರಾಹುವಿಗೆ ಮತ್ತು ಕೇತುವಿಗೆ ಸೂರ್ಯ ಚಂದ್ರರ ಮೇಲೆ ಅಪಾರ ಕೋಪ ಇರುತ್ತೆ. ಯಾಕೆಂದ್ರೆ ವಿಷ್ಣುವಿಗೆ ಹೇಳಿ ತನ್ನ ಶಿರವನ್ನ ಕಟ್ ಮಾಡಿಸಿದ್ನಲ್ಲ ಅಂತ ಹೇಳಿ ಇಂದಿಗೂ ಕೂಡ ಆಗಾಗ ಆಗಾಗ ಕಾಲ ಕಾಲಕ್ಕೆ ಸೂರ್ಯ ಮತ್ತು ಚಂದ್ರನ ಕಾಡ್ತಾ ಇರೋದ್ರಿಂದ ಗ್ರಹಗಳ ಗ್ರಹಣಗಳು ಸಂಭವಿಸುತ್ತೆ ಎನ್ನುವ ಒಂದು ಪೌರಾಣಿಕ ಕಥೆ ಇದೆ. ನೋಡಿ, ಎಂತ ಅದ್ಭುತವಾದ ಕಥೆ ಅಲ್ವಾ ವೀಕ್ಷಕರೇ. ಹಾಗೆ ಇದನ್ನು ತಿಳ್ಕೊಂಡ ಮೇಲೆ ಈಗ ಹದಿನಾಲ್ಕಕ್ಕೆ ಏನು ಚಂದ್ರಗ್ರಹಣ ಇದೆ, ಮಾರ್ಚ್ ಹದಿನಾಲ್ಕಕ್ಕೆ ಚಂದ್ರಗ್ರಹಣ ಇದೆ. ಇದು ಎಷ್ಟು ಗಂಟೆಗೆ ಸಂಭವಿಸುತ್ತೆ ಅನ್ನೋದನ್ನ ನೋಡ್ಲಿಕ್ಕಾಗಿ, ಇದು ಭಾರತದಲ್ಲಿ ಕಾಣಿಸೋದಿಲ್ಲ, ಭಾರತದ ಭಾರತದಲ್ಲಿ ಇದರ ಸೂತಕ ಇರೋದಿಲ್ಲ. ಆದರೂ ಕೂಡ ಪ್ರಕೃತಿಯಲ್ಲಿ ಇದರ ಶಕ್ತಿ ಇರೋದ್ರಿಂದ ಕೆಲವೊಂದು ಆಚರಣೆಗಳನ್ನ ನಾನು ಹೇಳ್ಕೊಡ್ತೀನಿ, ಏನ್ ಮಾಡ್ಬೇಕು ಏನ್ ಮಾಡಬಾರ್ದು ಮತ್ತು ಯಾವ ರಾಶಿಯವರಿಗೆ ಇದು ಅತ್ಯಂತ ಬಂಗಾರದಂತ ಸಮಯ ಅನ್ನೋದನ್ನು ಕೂಡ ನಿಮಗೆ ರಹಸ್ಯವನ್ನ ಬಿಚ್ಚಿಡ್ತೀನಿ. ನೋಡಿ ವೀಕ್ಷಕರೇ, ಈ ಗ್ರಹಣ ಪೆಸಿಫಿಕ್ ಮಹಾಸಾಗರ, ಉತ್ತರ America, Canada, Mexico, Greenland, Argentina, Chile, ಪಶ್ಚಿಮ ಯುರೋಪ್, ಹಾಗೆ Ireland, Britain, Africa, Morocco, Algeria, Ghana, Nigeria, ಉತ್ತರ ಅಟ್ಲಾಂಟಿಕ ಮಹಾಸಾಗರ, ದಕ್ಷಿಣ ಅಟ್ಲಾಂಟಿಕ್ ಮಹಾಸಾಗರ, ಪೂರ್ವ ರಷ್ಯಾದಲ್ಲಿ ಈ ಒಂದು ಗ್ರಹಣ ಗೋಚರ ಆಗುತ್ತೆ. ಹಾಗಾಗಿ ಈ ಒಂದು ವಿಶೇಷ ಸೂತಕ ಅನ್ನೋದು ಭಾರತಕ್ಕೆ ಇರೋದಿಲ್ಲ. ಆದ್ರೂ ಕೂಡ ಗರ್ಭಿಣಿಯರು ಮುಂಜಾಗ್ರತೆಯನ್ನ ವಹಿಸಬೇಕು ಈ ಸಮಯದಲ್ಲಿ. ಗರ್ಭಿಣಿಯರು, ಹಾ ಸಮಯ ಹೇಳ್ತೀನಿ ನಿಮಗೆ.
ನೋಡಿ, ಹದಿನಾಲ್ಕನೆಯ ತಾರೀಕು ಹದಿನಾಲ್ಕನೆಯ ತಾರೀಕು ಮಾರ್ಚ್ ಅವತ್ತು ಹೋಳಿ ಹುಣ್ಣಿಮೆ ಕೂಡ ಇದೆ. ಆದರೆ ಗ್ರಹಣದ ಸಮಯ ಏನಿದೆ, ನಾವು ಅವಾಗ ಮಲಗಿರ್ತೀವಿ ವೀಕ್ಷಕರೇ, ಏನ್ ತೊಂದರೆ ಇಲ್ಲ. ಯಾಕೆಂದ್ರೆ ಮಧ್ಯರಾತ್ರಿ ಎರಡು ಇಪ್ಪತ್ತಾರರಿಂದ ಮೂರು ಇಪ್ಪತ್ತಾರು ಅಂದ್ರೆ ಸರಿಸುಮಾರು ಒಂದು ಗಂಟೆ ಅದರ ಒಂದು ವಿಶೇಷ ಕಾಲ ಭಾರತದ ಮೇಲೆ ಇರುತ್ತೆ. ಆದ್ರೆ ಸೂತಕ ಅನ್ನೋದು ಏನಿರೋದಿಲ್ಲ, ಒಂದು ಶಕ್ತಿ ಇರುತ್ತೆ. ಹಾಗಾಗಿ ಏನು ಚಿಂತೆ ಮಾಡುವಂತ ಅವಶ್ಯಕತೆ ಇಲ್ಲ, ನೀವು ಇದ್ರ ಬಗ್ಗೆ ಏನು ತಲೆ ಕೆಡಿಸ್ಕೋಬೇಡಿ. ಆದ್ರೆ ಗರ್ಭಿಣಿ ಸ್ತ್ರೀಯರು ಮಾತ್ರ ಮಾರ್ಚ್ ಹದಿಮೂರು ಮತ್ತು ಮಾರ್ಚ್ ಹದಿನಾಲ್ಕಕ್ಕೆ ಎರಡು ದಿನ ವಿಶೇಷವಾಗಿ ದಯಮಾಡಿ, ಯಾಕೆ ಅಂತಂದ್ರೆ ನೀವು ಚಾಕುವನ್ನು ಹಿಡಿಯೋದಾಗ್ಲಿ, ಕತ್ತರಿಯನ್ನು ಹಿಡಿಯೋದಾಗ್ಲಿ, ಸೂಜಿಯಿಂದ ಬಟ್ಟೆಯನ್ನ ಹೊಲೆಯೋದಾಗ್ಲಿ, ಒಂದು ಕಟ್ ಮಾಡೋದಾಗ್ಲಿ, ತರಕಾರಿ ಕಟ್ ಮಾಡೋದಾಗ್ಲಿ, ಅಂತಹ ಸಾಹಸಕ್ಕೆ ಕೈ ಹಾಕೋದ್ ಬೇಡ. ಹುಷಾರಾಗಿರಿ, ಜಾಗೃತಿ ಆಗಿರಿ ಗರ್ಭಿಣಿ ಸ್ತ್ರೀಯರು. ಅದೇ ರೀತಿ ನಾನೀಗ ಯಾವ ದೇಶಗಳನ್ನ ಉಲ್ಲೇಖ ಮಾಡಿ ಹೇಳಿದೆ, ನಮ್ಮ ಕನ್ನಡದ ವೀಕ್ಷಕರು ಅಲ್ಲಿದ್ರೆ, ನಮ್ಮ ವೀಕ್ಷಕರು ಅಲ್ಲಿದ್ರೆ ದಯಮಾಡಿ ನೀವು ಎರಡು ದಿನ, ಇದು ಭಾರತಕ್ಕೆ ಅನ್ವಯಿಸುವುದಿಲ್ಲ, ವಿದೇಶದಲ್ಲಿ ಎಲ್ಲೆಲ್ಲಿ ಕಾಣಿಸುತ್ತೆ ಅವರು ಒಂದ್ ಸ್ವಲ್ಪ ಆ ದಿನ ಹೇರ್ ಕಟ್ ಮಾಡೋದನ್ನ ಅವಾಯ್ಡ್ ಮಾಡ್ಕೊಳ್ಳಿ, ನೇಲ್ ಕಟ್ ಅಂದ್ರೆ ಉಗುರು ಕಟ್ ಮಾಡ್ಕೋಬೇಡಿ, ಲಾಂಗ್ ಜರ್ನಿಗಳನ್ನ ಅವಾಯ್ಡ್ ಮಾಡ್ಕೊಳ್ಳಿ. ಭಾರತ ಮತ್ತು ವಿದೇಶ ಎರಡೂ ಕಡೆ ಕೂಡ ಆ ಮಾರ್ಚ್ ಹದಿನಾಲ್ಕಕ್ಕೆ ಹೋಳಿ ಹುಣ್ಣಿಮೆ ಇದೆ. ಅದರ ಜೊತೆಗೆ ನಿಮಗೆ ವಿಶೇಷವಾದಂತಹ ಗ್ರಹಣ ಇರೋದ್ರಿಂದ, ಚಂದ್ರಗ್ರಹಣ, ಖಗ್ರಾಸ ಚಂದ್ರಗ್ರಹಣ ಇರೋದ್ರಿಂದ ಯಾವ ಶುಭ ಕಾರ್ಯಗಳನ್ನು ಮಾಡಬೇಡಿ, ಶುಭ ಕಾರ್ಯ ಡಿಸಿಷನ್ ಆಗ್ಲಿ ತಗೊಳ್ಳೋದಕ್ಕೆ ಹೋಗಬೇಡಿ. ಅದೇ ರೀತಿ ಹಣಕಾಸಿನ ವ್ಯವಹಾರ ಕೂಡ ಬೇಡ. ಲೇವಾದೇವಿ ಬಡ್ಡಿ ಕೊಡ ಅಂದ್ರೆ ಹಣಕಾಸು ಸಾಲದ ರೂಪದಲ್ಲಿ ಕೊಡೋದು, ತೆಗೆದುಕೊಳ್ಳೋದು ಮಾರ್ಚ್ ಹದಿನಾಲ್ಕಕ್ಕೆ ಖಗ್ರಾಸ ಗ್ರಹಣ ಇದೆ, ಬೇಡ. ಅವತ್ತಿನ ದಿನ ತೆಗೆದುಕೊಂಡಂತ ತೆಗೆದುಕೊಂಡಂತ ಸಾಲ ತೀರ್ಸಕ್ಕ ಕಷ್ಟ ಆಗತ್ತೆ, ಆಗೋದಿಲ್ಲ ಅಂತಾನೆ ಹೇಳ್ಬೋದು, ಅಥವಾ ಕೊಟ್ಟಂತ ಹಣ ವಾಪಸ್ ಬರೋದಿಲ್ಲ ಅಂತಾನೆ ಹೇಳ್ಬೋದು. ಹಾಗಾದ್ರೆ ಹುಷಾರು, ಜಾಗೃತಿಯಾಗಿರಿ. ಅದೇ ರೀತಿ ವೀಕ್ಷಕರೇ, ಇನ್ನೊಂದೇನು ಅಂತಂದ್ರೆ ಈ ಒಂದು ಗ್ರಹಣದ ದಿನ ನೋಡಿ, ಆ ವಿಶೇಷವಾಗಿ ಕೆಲವೊಂದು ನಾವು ಎಚ್ಚರಿಕೆಯನ್ನ ತಗೊಳ್ಳೋದಾದ್ರೆ ಮಾಂಸಾಹಾರ ಸೇವನೆ ಮಾಡಬಾರ್ದು, ಮದ್ಯಪಾನ ಸೇವನೆ ಮಾಡಬಾರ್ದು ಅಂತ ಹಿರಿಯರು ಹಾಗೆ ಬಲ್ಲವರು ಪುರಾಣಗಳಲ್ಲಿ ಉಲ್ಲೇಖ ಇದೆ. ಅದೊಂದು ನೋಡ್ಕೊಳ್ಳಿ, ನೀವು ಸಾತ್ವಿಕ ಆಹಾರವನ್ನ ಸೇವನೆ ಮಾಡ್ಕೊಂಡಿರಿ. ಭಾರತದಲ್ಲಿ ಅದರ ಒಂದು ಸೂತಕ ಇಲ್ಲ, ಆರಾಮಾಗಿರಿ. ನಿಮ್ಮ ಡೈಲಿ ರೂಟೀನ್ ಏನಿರುತ್ತೆ ಆ ತರ ಇರಿ, ಭಯ ಪಡುವ ಅವಶ್ಯಕತೆ ಇಲ್ಲ. ಆದ್ರೆ ಗರ್ಭಿಣಿ ಸ್ತ್ರೀಯರು ಜಾಗ್ರತೆ, ವಯಸ್ಸಾದವರು ಜಾಗ್ರತೆ. ಮಾಮೂಲಿ ನಿಮ್ಮ ಊಟ ತಿಂಡಿ ಹೊತ್ತೊತ್ತಿಗೆ ಏನಿದೆ ಮಾಡ್ಕೊಳ್ಳಿ, ನಿದ್ದೆ ಮಾಡ್ಕೊಳ್ಳಿ, ಏನು ಆತಂಕ ಪಡಬೇಡಿ, ಭಯ ಇಲ್ಲ, ಆರಾಮಾಗಿರಿ. ನೀವ್ ಹೆಂಗಿರ್ತೀರಾ ಹಂಗೆ ಇರಿ. ಹದಿನಾಲ್ಕಕ್ಕೆ ಏನು ನಿಮ್ಮ ರುಟೀನ್ ಅಲ್ಲಿ ಲೈಫಲ್ಲಿ ಚೇಂಜ್ ಮಾಡ್ಕೊಳಕ್ ಹೋಗ್ಬೇಡಿ. ಸೂತ್ಕನೇ ಇಲ್ಲ ಅಂದ್ಮೇಲೆ ಚೇಂಜ್ ಮಾಡ್ಕೊಳ್ಳೋ ಪ್ರಶ್ನೆ ಬರಲ್ಲ. ಆದ್ರೆ ಗರ್ಭಿಣಿ ಸ್ತ್ರೀಯರು ಹುಷಾರಾಗಿರಿ, ಜಾಗೃತವಾಗಿರಿ. ಅದೇ ರೀತಿ ಈಗ ರಾಶಿಗಳ ಬಗ್ಗೆ ನೋಡ್ಲಿಕ್ಕಾಗಿ ಇದರ ಒಂದು ಚಂದ್ರಗ್ರಹಣದ ಫಲಾಫಲ ಹೇಗಿರುತ್ತೆ ಅಂದ್ರೆ ಒಂದೊಂದೇ ಲೈನಲ್ಲಿ ಚುಟುಕಾಗಿ ಹೇಳಿರ್ತೀನಿ. ಮೇಷರಾಶಿಯವರಿಗೆ ಈ ಫಲಾಫಲಗಳು ಏನಿರುತ್ತಲ್ಲ ಹದಿನೈದು ದಿನಗಳಿಗೆ ಮಾತ್ರ ಸೀಮಿತವಾಗಿರುತ್ತೆ. ಮಾರ್ಚ್ ಹದಿನಾಲ್ಕಕ್ಕೆ ಚಂದ್ರಗ್ರಹಣ ಇದೆ, ಇದು ಹದಿನೈದು ದಿನ. ಹೆಚ್ಚು ಕಡಿಮೆ ಈ ಯುಗಾದಿ ಮಾರ್ಚ್ ಮೂವತ್ತಕ್ಕೆ ಬರುತ್ತೆ. ಹದಿನೈದು ದಿನ ಮಾತ್ರ ಈ ಫಲ ಇರುತ್ತೆ, ಮುಂದೆ ಇರೋದಿಲ್ಲ. ಈ ಹದಿನೈದು ದಿನ ಯಾವ ರಾಶಿ ಚಂದ್ರಗ್ರಹಣ ಸಂಭವಿಸಿದ ಮೇಲೆ ಹದಿನಾಲ್ಕಕ್ಕೆ ಇನ್ನು ಅಂದ್ರೆ ಮಾರ್ಚ್ ಹದಿನಾಲ್ಕಕ್ಕೆ ಚಂದ್ರಗ್ರಹಣ ಇದೆ. ತದನಂತರ ಹದಿನೈದು ದಿವಸ ಎಲ್ಲಾ ರಾಶಿಯವರ ಮೇಲೆ ಏನು ಫಲ ಇರುತ್ತೆ ಅನ್ನೋದನ್ನ ಒಂದೇ ಲೈನ್ ನಲ್ಲಿ ಚುಟ್ಕಾಗಿ ಹೇಳ್ತೀನಿ. ಮೇಷರಾಶಿಯವರು ಸ್ವಲ್ಪ ಜಾಗೃತವಾಗಿರ್ಬೇಕು, ಜಗಳಗಳು ಉಂಟಾಗುವಂತ ಸಾಧ್ಯತೆ ಇರುತ್ತೆ. ಆಫೀಸಿನಲ್ಲಿ ಬಾಸ್ ನಿಮ್ಮ ಮೇಲೆ ಕಿರಿಕಿರಿ ಮಾಡ್ತಾರೆ, ಕೋಪಗೊಳ್ಳುವಂತದ್ದು, ಮನೆಯಲ್ಲಿ ಒಂದ್ ಸ್ವಲ್ಪ ಸಡನ್ ನಿಮಗೆ ಸಿಟ್ಟು ರೇಸ್ ಆಗುವಂತದ್ದು. ಮೇಷರಾಶಿಯವರು ಕೋಪವನ್ನ ಕಂಟ್ರೋಲ್ ಮಾಡ್ಕೊಳ್ಳಿ, ಜಾಗ್ರತೆ. ವಾಹನ ಚಾಲನೆ ಮಾಡಬೇಕಾದ್ರೆ ಹುಷಾರು. ಗ್ರಹಣದ ಫಲ ಸ್ವಲ್ಪ ನೆಗೆಟಿವ್ ಇದೆ ಮೇಷರಾಶಿಯವರಿಗೆ, ಚಿಂತೆ ಬೇಡ, ಈಶ್ವರನ ಆರಾಧನೆಯನ್ನ ಮಾಡ್ಕೊಳ್ಳಿ. ಇನ್ನು ವೃಷಭ ರಾಶಿಯವರಿಗೆ ಧನಲಾಭ ಇದೆ. ಗ್ರಹ ಚಂದ್ರಗ್ರಹಣದ ಫಲ ನಿಮಗೆ ಧನಲಾಭ ಕೊಡುತ್ತೆ. Sudden growth, sudden gains, sudden financial growth ಆಗುತ್ತೆ, ವ್ಯಾಪಾರ ಅಭಿವೃದ್ಧಿ ಗ್ರೋತ್ ಆಗುತ್ತೆ, ಖುಷಿ ಪಡಿ. ಇನ್ನು ಮಿಥುನ ರಾಶಿಯವರು ಒಂದ್ ಸ್ವಲ್ಪ ವಾಹನದಿಂದ ಬಿದ್ದು ಗಾಯ ಮಾಡಿಕೊಳ್ಳುವಂತಹ ಗ್ರಹಣದ ಕೆಟ್ಟ ಫಲಗಳಿದೆ. ಹಾಗಾಗಿ ಗಾಡಿ ಓಡಿಸ್ಬೇಕಾದ್ರೆ ತುಂಬಾ ಜಾಗೃತವಾಗಿರಿ, ಹೆಲ್ಮೆಟ್ ಧರಿಸಿ. ಟೂ ವೀಲರ್ ಒಂದು ಚಾಲನೆ ಮಾಡಬೇಕಾದ್ರೆ ಕಾರಲ್ಲಿ ಸೀಟ್ ಬೆಲ್ಟ್ ಕಡ್ಡಾಯವಾಗಿ ಧರಿಸಿ, ನಿಧಾನ ಚಾಲನೆ ಮಾಡಿ. ಮಿಥುನ ರಾಶಿಯವರು ಹುಷಾರು. ಮನೆಯಲ್ಲಿ ಕೂಡ ಮೆಟ್ಲಿ ಇಳಿಬೇಕಾದ್ರೆ ಸಡನ್ ಸಡನ್ ಹೋಗ್ಬೇಡಿ, ಹುಷಾರಾಗಿ ಜಾಗ್ರತೆಯಾಗಿ ನಡ್ಕೊಂಡು ಹೋಗಿ. ನೋಡಿ, ಈ ಹದಿನೈದು ದಿವಸ ಸ್ವಲ್ಪ ಬಾತ್ರೂಮ್ ಅಲ್ಲಿ ಜಾರಿ ಬೀಳುವಂತದ್ದು, ಒಟ್ಟಲ್ಲಿ ಬಿದ್ದು ಗಾಯ ಮಾಡಿಕೊಳ್ಳುವಂತ ಚಿಕ್ಕ ಪುಟ್ಟ, ದೊಡ್ಡದಲ್ಲ, ಸ್ವಲ್ಪ ಜಾಗೃತಿಯಾಗಿರ್ಬೇಕು ಮಿಥುನ ರಾಶಿಯವರು. ಗ್ರಹಣದ ಕೆಟ್ಟ ಫಲ ತೋರಿಸ್ತಾ ಇದೆ. ಅದೇ ರೀತಿ ಕರ್ಕ ರಾಶಿಯವರಿಗೆ ಬಹಳ ಒಳ್ಳೆಯದು, ಮುಟ್ಟಿದ್ದೆಲ್ಲ ಚಿನ್ನ ಆಗುವಂತ ಹದಿನೈದು ದಿವಸ ಸಡನ್ ಗುಡ್ ನ್ಯೂಸ್ ಬರುತ್ತೆ, ಇನ್ಕ್ರಿಮೆಂಟ್, ಪ್ರಮೋಷನ್ ಎಲ್ಲಾ ರೀತಿ ಕರ್ಕ ರಾಶಿಯವರಿಗೆ ಗ್ರಹಣದ ಫಲ ಅತ್ಯಂತ ಶುಭವಾಗಿದೆ. ಇನ್ನು ಸಿಂಹ ರಾಶಿಯವರಿಗೆ ಪಾಸಿಟಿವ್ ಆಗಿದೆ, ಒಳ್ಳೆಯ ಶುಭ ಸುದ್ದಿ ಬರುತ್ತೆ, ವ್ಯಾಪಾರ ಅಭಿವೃದ್ಧಿ ಎಲ್ಲ ಒಳ್ಳೆಯದಾಗತ್ತೆ. ಸಿಂಹ ರಾಶಿಯವರಿಗೆ ಗುಡ್, ಚೆನ್ನಾಗಿದೆ. ಅದೇ ರೀತಿ ಕನ್ಯಾ ರಾಶಿಯವರಿಗೆ ನೋಡ್ಲಿಕ್ಕಾಗಿ ಸ್ವಲ್ಪ ವಾದ ವಿವಾದ, ಕೋರ್ಟ್ ಕಚೇರಿ ಕೇಸು, ಯಾರಾದ್ರೂ ನಿಮ್ಮ ನಿಮ್ಮದಲ್ಲದ ತಂಟೆ ತಗಾದೆಗೆ ನಿಮ್ಮನ್ನ ಎಳಿತಾರೆ. ಸಾಲ ಸಾಲ ಸೋಲದ ಪತ್ರಕ್ಕೆ ನೋಡ್ಬೇಕಾದ್ರೆ ನೋಡ್ಬಿಟ್ಟು ಸಹಿ ಹಾಕುವಂತದ್ದು ಅಥವಾ ಹದಿನೈದು ದಿವಸ ಅವಾಯ್ಡ್ ಮಾಡ್ಕೊಳ್ಳಿ. ಗ್ರಹಣದ ಫಲ ಕರ್ಕ ರಾಶಿಯವರ ಮೇಲೆ ಅಷ್ಟಾಗಿ ಚೆನ್ನಾಗಿಲ್ಲ ಅಂತ ಹೇಳ್ಬೋ ಸಾರಿ ಕನ್ಯಾ ರಾಶಿಯವ್ರ ಮೇಲೆ ಅಷ್ಟಾಗಿ ಚೆನ್ನಾಗಿಲ್ಲ ಅಂತ ಹೇಳ್ಬೋದು. ಕನ್ಯಾ ರಾಶಿಯವರು ನೋಡ್ಕೊಳ್ಳಿ, ಜಾಗೃತವಾಗಿರಿ. ಇನ್ನ ತುಲಾ ರಾಶಿ, ತುಲಾ ರಾಶಿಯವರಿಗೆ ನೋಡ್ಲಿಕ್ಕಾಗಿ ಯಾತ್ರೆ ಅಂತ ತೋರಿಸುತ್ತೆ. ಟ್ರಾವೆಲಿಂಗ್ ಮಾಡ್ತೀರಾ, ಶಾರ್ಟ್ ಅಥವಾ ಲಾಂಗ್ ಡಿಸ್ಟೆನ್ಸ್ ನ ಜರ್ನಿ ಮಾಡ್ತೀರಿ, ಒಂದು ಪುಣ್ಯಕ್ಷೇತ್ರಕ್ಕೆ ಹೋಗ್ತೀರಾ, ಅಲ್ಲಿ ದೇವರ ದರ್ಶನವನ್ನ ಪಡೆದು ಪುನೀತರಾಗ್ತೀರಾ. ಆಮೇಲೆ ನಿಮ್ಮ ಬಿಸ್ನೆಸ್ ಟ್ರಿಪ್ಪಿಗೆ ಹೋಗ್ತೀರಾ. ತುಲಾ ರಾಶಿಯವರಿಗೆ ಗ್ರಹಣದ ಫಲ ಫ್ಯಾಂಟಾಸ್ಟಿಕ್ ಆಗಿದೆ. ಇನ್ನು ವೃಶ್ಚಿಕ ರಾಶಿಯವರಿಗೆ ನೋಡ್ಲಿಕ್ಕಾಗಿ ಸ್ವಲ್ಪ ಬಿದ್ದು ಗಾಯ ಮಾಡಿಕೊಳ್ಳುವಂಥದ್ದು, ಸಡನ್ ಆಗಿ ಮನೆಯಲ್ಲಿ ಬಾತ್ರೂಮ್ ಅಲ್ಲಿ ಇರ್ಬೋದು, ಮೆಟ್ಲು ಇಳಿಬೇಕಾದ್ರೆ ಹಾಗೆ ಹುಷಾರಾಗಿ ನೋಡ್ಕೊಂಡು ಸ್ವಲ್ಪ ಓಡಾಡೋದನ್ನ ಮಾಡಿ. ವೃಶ್ಚಿಕ ರಾಶಿಯವರು ಗಾಡಿ ಮೇಲಿಂದ ಗಾಡಿಯಲ್ಲಿ ಜರ್ನಿ ಮಾಡ್ಬೇಕಾದ್ರೆ ಹಾಗೆ ಸ್ವಲ್ಪ ಸಾರಿ ಚಿಕ್ಕ ಪುಟ್ಟದ್ದು, ದೊಡ್ಡದಲ್ಲ. ಗಾಯ ಅಂತಂದ್ರೆ ದೊಡ್ಡ ಪ್ರಮಾಣದಲ್ಲಿ ಆಗ್ಬೇಕಂತಿಲ್ಲ, ಸ್ವಲ್ಪ ಬಿದ್ಬಿಟ್ಟು ಏನೋ ಸಡನ್ ಆಗಿ ಆಂಕಲ್ ಟ್ವಿಸ್ಟ್ ಆಗುವಂಥದ್ದು, ಒಂದ್ ಸ್ವಲ್ಪ ಹೇರ್ ಲೈನ್ ಫ್ರಾಕ್ಚರ್ ಆಗುವಂಥದ್ದು, ಇಂಥದ್ದೆಲ್ಲ ವೃಶ್ಚಿಕ ರಾಶಿಯವರಿಗೆ ತೋರಿಸ್ತಾ ಇದೆ, ಜಾಗ್ರತೆಯಾಗಿರಿ. ಇನ್ನ ಧನುರಾಶಿಯವರಿಗೆ ವೃದ್ಧಿ ಅಂತ ತೋರಿಸುತ್ತೆ ಈ ಗ್ರಹಣದ ಫಲ, ಚಂದ್ರಗ್ರಹಣದ ಫಲ ವೃದ್ಧಿ ಅಂದ್ರೆ ನಿಮಗೆ ಗ್ರೋತ್, ಸಾಕಷ್ಟು ಅಪರ್ಚುನಿಟಿ, ಅವಕಾಶ, ಹಣ ಎಲ್ಲ ಗ್ರೋತ್ ಆಗ್ತಾ ಇದೆ. ಸೈಟ್ ಕೊಂಡುಕೊಳ್ಳುವಂಥದ್ದು, ಮನೆ ಕೊಂಡುಕೊಳ್ಳುವಂಥದ್ದು ಎಲ್ಲಾ ಚೆನ್ನಾಗಿದೆ ಧನುರಾಶಿಯವರಿಗೆ. ಗ್ರಹಣದ ಫಲ ಬೊಂಬಾಟಾಗಿದೆ. ಇನ್ನು ಮಕರ ರಾಶಿಯವರಿಗೆ ನೋಡ್ಲಿಕ್ಕಾಗಿ ತಂದೆ ತಾಯಿಯ ಆರೋಗ್ಯದ ಕಡೆ ಗಮನ ಕೊಡಿ. ಅವ್ರಿಗೊಂದ್ ಸ್ವಲ್ಪ ಸಡನ್ ಆಗಿ ಏನಾದ್ರೂ ಹೆಲ್ತ್ ಅಪ್ಸೆಟ್ ಆಗುವಂಥದ್ದು, ಹಾಸ್ಪಿಟಲೈಸೇಷನ್ ಮಾಡುವಂಥದ್ದು, ಅಥವಾ ನಿಮ್ ಹೆಲ್ತ್ ಏನಾದ್ರೂ ಅಪ್ಸೆಟ್ ಆಗುವಂಥದ್ದು ತೋರಿಸ್ತಾ ಇದೆ. ಸ್ವಲ್ಪ ಆಹಾರದಲ್ಲಿ ಸ್ವಲ್ಪ ಇಂಡೈಜೆಷನ್ ಆಗುವಂಥದ್ದು, ಫುಡ್ ಪಾಯ್ಸನ್ ಆಗುವಂಥದ್ದು ಜಾಗೃತಿಯಾಗಿರಿ ಮಕರ ರಾಶಿಯವರು. ಇನ್ನು ಕುಂಭ ರಾಶಿಯವರಿಗೆ ನೋಡ್ಲಿಕ್ಕಾಗಿ ನಿಮಗೆ ನೋಡಿ, ಕುಂಭರಾಶಿಯವರಿಗೆ ಕಾರ್ಯಹಾನಿ ಅಂತ ಬರ್ತಾ ಇದೆ. ಯಾಕೆಂದ್ರೆ ವಿಘ್ನ ಸಂತೋಷಗಳು ಇರ್ತಾರೆ, ಅವ್ರನ್ನ ಸ್ವಲ್ಪ ಸೈಡ್ ಲೈನ್ ಮಾಡಬೇಡಿ, ನಿಮ್ಮ ಶತ್ರುಗಳ ಮೇಲೆ ಕಣ್ಣಿಟ್ಟಿರಿ. ಹದಿನೈದು ದಿವಸದಲ್ಲಿ ಸ್ವಲ್ಪ ಗ್ರಹಣದ ನೆಗೆಟಿವ್ ಎಫೆಕ್ಟ್ ನಿಮ್ಮ ಮೇಲಿರೋದ್ರಿಂದ ಕುಂಭರಾಶಿಯವ್ರ ಮೇಲೆ ಸ್ವಲ್ಪ ಜಾಗೃತಿ ಆಗಿರಬೇಕು. ಅವ್ರನ್ನ ನೀವು ಟೇಕನ್ ಫಾರ್ ಗ್ರಾಂಟೆಡ್ ಅಂತ ತಗೋಬೇಡಿ. ಶತ್ರುಗಳ ಕಾಟ ಹದಿನೈದು ದಿವಸ ಜಾಸ್ತಿ ಇರುತ್ತೆ ಕುಂಭರಾಶಿಯವ್ರಿಗೆ, ಹುಷಾರಾಗಿರಿ. ಇನ್ನು ಮೀನ ರಾಶಿಯವರಿಗೆ ನೋಡ್ಲಿಕ್ಕಾಗಿ ಯಾತ್ರೆಯ ಯೋಗ ಬರುತ್ತೆ, ತುಂಬಾ ಅದ್ಭುತವಾಗಿದೆ ವೀಕ್ಷಕರೇ. ನೀವು ಮೀನರಾಶಿಯವರಿಗಂತೂ ಮುಟ್ಟಿದ್ದೆಲ್ಲ ಚಿನ್ನ ಆಗುವಂತ ಸಮಯ. ಹದಿನೈದು ದಿವಸದಲ್ಲಿ ಹೊಸ ಹೊಸ ವ್ಯಾಪಾರ ಅವಕಾಶಗಳು, ಹಾಗೆ ಮೀನರಾಶಿಯವರಿಗೆ ಹೊಸ ಹೊಸ ಹೊಸದಾದಂತಹ ಜಾಬ್ ಆಫರ್ ಲೆಟರ್ ಬರುತ್ತೆ. ಕೆಲಸದಲ್ಲಿ ಹುಡುಕಾಟದಲ್ಲಿದ್ದವ್ರಿಗೆ ಕೆಲಸ ಸಿಗುತ್ತೆ, ಮದುವೆ ಸೆಟ್ ಆಗುತ್ತೆ. ಮೀನರಾಶಿಯವರಿಗೆ ಈ ಗ್ರಹಣದ ಫಲ ಅತ್ಯದ್ಭುತವಾಗಿದೆ. ನೋಡಿದ್ರಲ್ಲ ವೀಕ್ಷಕರೇ, ಗ್ರಹಣ ಅದರ ಹಿಂದಿನ ಪೌರಾಣಿಕ ಕಥೆಯನ್ನ ಹೇಳಿದ್ದೀನಿ. ಅದೇ ರೀತಿ ಭಾರತದಲ್ಲಿ ಸೂತಕ ಇದೆಯಾ ಇಲ್ವಾ ಅಂತ ಹೇಳಿದ್ದೀನಿ. ಯಾವ ದೇಶದಲ್ಲಿ ಗ್ರಹಣದ ಫಲ ಅಂತ ಹೇಳಿದ್ದೀನಿ. ಆ ನಮ್ಮ ವಿದೇಶದಲ್ಲಿ ಇರುವಂತಹ ಕನ್ನಡದ ವೀಕ್ಷಕರು ಏನ್ ಮಾಡ್ಕೋಬೇಕು ಮಾಡ್ಕೋಬಾರ್ದು ಅಂತ ಹೇಳಿದ್ದೀನಿ. ಅದೇ ರೀತಿ ಚುಟುಕಾಗಿ ಗರ್ಭಿಣಿಯರು ಯಾವ ಕೆಲಸ ಮಾಡಬೇಕು ಮಾಡಬಾರ್ದು ಅಂತ ಹೇಳಿದ್ದೀನಿ. ಅದೇ ರೀತಿ ಚುಟುಕಾಗಿ ರಾಶಿ ಭವಿಷ್ಯವನ್ನ ಕೂಡ ಹೇಳಿದ್ದೀನಿ. ಇಷ್ಟೆಲ್ಲ ಮಾಹಿತಿಗಳನ್ನ ಹೊತ್ತು ತಂದಂತ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಈಗಲೇ ವಿಡಿಯೋನ ಲೈಕ್ ಮಾಡಿ, ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ, ಎಲ್ರಿಗೂ ಈ ಯೂಸ್ಫುಲ್ ಮಾಹಿತಿ ತಲುಪಲಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಮತ್ತೆ ನಾಳೆ ಸಂಜೆ ಇನ್ನೂ ಗ್ರಹಣಕ್ಕೆ ಎರಡು ಮೂರು ದಿವಸ ಟೈಮ್ ಇರೋದ್ರಿಂದ ಯೂಸ್ಫುಲ್ ಮಾಹಿತಿಗಳನ್ನ ತಗೊಂಡ್ ಬರ್ತಿರ್ತೀನಿ. ಗ್ರಹಣ ಕೇವಲ ಕೆಟ್ಟದ್ದಲ್ಲ, ಗ್ರಹಣದ ದಿನ ಕೆಲವೊಂದು ರೆಮಿಡಿ ಮಾಡ್ಕೊಳ್ಳೋದ್ರಿಂದ ಲಕ್ಷ್ಮೀ ಪ್ರಾಪ್ತಿ, ಲಕ್ಷ್ಮೀ ಒಂದು ವಿಶೇಷವಾದಂತ ಅಟ್ರಾಕ್ಷನ್ ಮಾಡ್ಕೋಬಹುದು, ಶತ್ರು ನಾಶ ಮಾಡ್ಕೋಬಹುದು, ಕಾರ್ಯಸಿದ್ಧಿ ಮಾಡ್ಕೋಬಹುದು, ಮದುವೆ ಸೆಟ್ ಮಾಡ್ಕೋಬಹುದು, ಮನೆ ಸೈಟು ವಾಹನ ಕೊಂಡ್ಕೊಳ್ಬಹುದು, ಒಂದ ಎರಡ ಸಾಕಷ್ಟು ಕೆಲಸದಲ್ಲಿ ಜಯ ಪಡಿಬಹುದು ಅಂತ ರಹಸ್ಯಗಳನ್ನು ಹೊತ್ತು ನಾಳೆ ಸಂಚಿಕೆ, ನಾಳೆ ನಾಡಿದ್ದು ಆಚೆ ನಾಡಿದ್ದು ಮೂರ್ ದಿನ ನಿಮ್ಮ ಮುಂದೆ ತರ್ತಾ ಇರ್ತೀನಿ. ಗ್ರಹಣದ ವಿಶೇಷ ರಹಸ್ಯಗಳನ್ನ ಮಿಸ್ ಮಾಡ್ಕೋಬೇಡಿ. ನಾನು ಹೇಳುವಂತ ಗ್ರಹಣದ ರೆಮಿಡಿ ಮಾಡ್ಕೊಳ್ಳಿ, ಅದನ್ನ ಪಾಸಿಟಿವ್ ಆಗಿ ಕನ್ವರ್ಟ್ ಮಾಡ್ಕೊಂಡು ಜೀವನದಲ್ಲಿ ಗೆಲ್ರಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ. ಮತ್ತೆ ನಾಳೆ ಸಂಜೆ ಏಳು ಮೂವತ್ತಕ್ಕೆ ನಿಮ್ಮ ಮುಂದೆ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಜಿ ಬರ್ತೀನಿ ವೀಕ್ಷಕರೇ, ದಾರಿದೀಪ ಕಾರ್ಯಕ್ರಮದಲ್ಲಿ. ಅಲ್ಲಿವರೆಗೂ ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ನಮಸ್ಕಾರ ವೀಕ್ಷಕರೇ.